ಈ ಸಾಲಿನ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷಕ್ಕೆ ಪ್ರತಿಷ್ಠಾ ಕಣವಾಗಿದ್ದು ಆದ ಕಾರಣ ನಮ್ಮ ಪಕ್ಷದ ಗೆಲುವಿಗೆ ಸಹಕಾರ ನೀಡಬೇಕು ಎಂದು ಶಾಸಕ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಮನವಿ ಮಾಡಿದರು. ಅವರು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಕಾಡಂಚಿನ ಗ್ರಾಮವಾದ ಮಂಗಲ ಸೇರಿದಂತೆ ಬಾಚಹಳ್ಳಿ, ಬೊಮ್ಮಲಾಪುರ, ಹುಂಡೀಪುರ, ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸುನೀಲ್ ಬೋಸ್ ಪರವಾಗಿ ಮತಯಾಚಿಸಿ ಮಾತನಾಡಿದರು. ಭಾರತದ ಇತಿಹಾಸದಲ್ಲೇ ನುಡಿದಂತೆ ನಡೆದು ಅಧಿಕಾರಕ್ಕೆ ಬಂದ ಸರ್ಕಾರ ಯಾವುದಾದರೂ ಇದ್ದರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ಕೇವಲ ಒಂಬತ್ತು ತಿಂಗಳಲ್ಲೇ ಐದು ಗ್ಯಾರಂಟಿ ಭರವಸೆಗಳನ್ನು ಈಡೇರಿಸುವ ಮೂಲಕ ನುಡಿದಂತೆ ನಡೆದ ಸರ್ಕಾರವಾಗಿದೆ ಎಂದರು. ನಮ್ಮ ಸರ್ಕಾರದ ಆಡಳಿತ ಅವಧಿಯಲ್ಲಿ ಬಡತನ ನಿರ್ಮೂಲನೆಗೆ ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ. ಚಾಮರಾಜನಗರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು. ಸಭೆಯಲ್ಲಿ ಕಾಡಾ ಮಾಜಿ ಅಧ್ಯಕ್ಷ ಎಚ್ ಎಸ್ ನಂಜಪ್ಪ, ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಎಂ ಮುನಿರಾಜು, ಪಿಬಿ ರಾಜಶೇಖರ್, ಹಾಪ್ಕಾಮ್ಸ್ ನಿರ್ದೇಶಕ ಎಸ್ಆರ್ ರಾಜಶೇಖರ್, ಜಗದೀಶ್ ಮೂರ್ತಿ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.
ಈಗಾಗಲೇ ಎಲ್ಲರೂ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಹತ್ರ ಮಾತಾಡಿದ್ದಾರೆ. ನಾನಾದ್ರೂ ಹೇಳೋದೇನು ಅಂದ್ರೆ, ಇವತ್ತು ನಮ್ಮ ಸರ್ಕಾರ ಏನು ಬಂದಿದೆ ಕಾಂಗ್ರೆಸ್ ಇಪ್ಪತ್ಮೂರನೇ ಇಸ್ವಿಲಿ, ಹಿಂದೆ ಸರ್ಕಾರ ಬರೋಕ್ ಮುಂಚೆ ನಮ್ಮ ಪಕ್ಷ ಇದು ಮಾಡಿತ್ತು ಗ್ಯಾರಂಟಿಗಳ ಬಗ್ಗೆ, ನಾವು ತಂದೆ ತರ್ತೀನಿ ಅಂತ ಅನುಷ್ಠಾನಕ್ಕೆ ಅವೆಲ್ಲ ಇವತ್ತು ಯಶಸ್ವಿಯಾಗಿ ಆಗಿದೆ. ಇನ್ನೂ ನಮ್ಮ ತಾಲೂಕು ಒಂದು ಮೂರ್ನಾಲ್ಕು ಪರ್ಸೆಂಟ್ ಕಮ್ಮಿ, ಅಂದ್ರೆ ಶೇಕಡ ತೊಂಬತ್ತೈದು ತೊಂಬತ್ತಾರು ಪರ್ಸೆಂಟ್ ಆಗಿದೆ. ಇವತ್ತು ಇನ್ನೂ ಹೆಚ್ಚಿನ ಜನಕ್ಕೆ ಅನುಕೂಲಗಳು ಆಗಿಲ್ಲ. ಯಾಕಂದ್ರೆ ಬ್ಯಾಂಕ್ ಸಮಸ್ಯೆಗಳು, ತಾಂತ್ರಿಕ ಸಮಸ್ಯೆಗಳಿಂದ ಗೃಹಲಕ್ಷ್ಮಿ ಯೋಜನೆ ಪೂರ ಹಂಡ್ರೆಡ್ ಪರ್ಸೆಂಟ್ ಅನುಷ್ಠಾನ ಆಗಿಲ್ಲ ಇದು. ಆದ್ರೆ ಮುಂದಿನ ದಿನಗಳು ಖಂಡಿತವಾಗ್ಲೂ ಆಗ್ತದೆ ಅನ್ನೋ ವಿಶ್ವಾಸ ಇದೆ. ಈಗಾಗಲೇ ಯಾಕೆ ಈ ವಿಚಾರ ಹೇಳ್ತೀನಿ ಅಂದ್ರೆ, ಅರವೆ ಭಾಗದಲ್ಲಿ ಕಳೆದ ಆರು ತಿಂಗಳಿಂದ ಹೋದಾಗೆಲ್ಲ ಒಂದು ಅರವತ್ತು ಜನದಾಗಿಲ್ಲ ಅಂತಿದ್ರು. ನಿನ್ನೆ ಹೋಗಿ ಕೇಳಿದಾಗ ಅಲ್ಲಿ ನಲವತ್ತೇಳು ಜನದಾಗಿದೆ, ಇನ್ನು ಹದಿಮೂರು ಜನದಾಗಿಲ್ವಂತೆ, ಅದು ಪೆಂಡಿಂಗ್ ಅಲ್ಲಿ ಇದೆ. ಸೊ ಆ ಥರ ಸಮಸ್ಯೆಗಳಿದ್ದಾವೆ, ಆ ಥರ ಹಾಗೆ ಆಗ್ತದೆ. ಸೊ ಹಂಗಾಗಿ ಸರ್ಕಾರದ ಯೋಜನೆಗಳ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಈಗ ಹೇಳಿದ್ರು ಎಲ್ಲರೂ ಮಾತಾಡಿದ್ದಾರೆ. ನಾನು ಮುಖ್ಯವಾಗಿ ಮಂಗಳದ ಪಂಚಾಯತಿಲಿ ಹೇಳ್ಬೇಕಾದ ವಿಚಾರ ರಸ್ತೆಗಳು. ಯಾಕಂದ್ರೆ ಇವತ್ತಾಗ್ಲೇ ಅದ್ರ ಬಗ್ಗೆ ಭಾರಿ ಚರ್ಚೆ ಆಗಿ ನಾನು ಚುನಾವಣೆ ನಿಂತ್ಕೊಳ್ಳುವ ಹಿಂದೆನೋ ರಸ್ತೆದೇ ಹೇಳಿದ್ರು, ಚುನಾವಣೆ ಆದ್ಮೇಲೆ ರಸ್ತೆದೇ ಹೇಳಿದ್ರು. ಆದ್ರೆ ನಮ್ಗೆ ಏನಾಗಿದೆ, ಇವತ್ತು ಒಂದ್ ಕೋಟಿ ಮಾತ್ರ ಹಾಕ್ಸಕ್ಕಾಗಿದೆ ನಮ್ಮ ಕೈಲಿ. ಅದುವೇ ಟೆಂಡರ್ ಆಗಿದೆ, ಇನ್ನು ಕೆಲಸ ಶುರು ಆಗ್ಬೇಕು. ಖಂಡಿತವಾಗ್ಲೂ ಮಾಡಿ. ಈಗ ನಾನು ನಮ್ಮ ಮಾನ್ಯ ಪಿ ಡಬ್ಲ್ಯೂ ಡಿ ಸಚಿವರಿಗೆ ಆಗ್ಲೇ ಒಂದು ಮನವಿ ಸಲ್ಲಿಸಿದ್ದೆ, ನೀವು ಕೆಲಸ ಮಾಡಿ ಬಂಡೀಪುರಲ್ಲಿ ಬಂದು ಎರಡು ದಿನ ಇಟ್ಬಿಟ್ಟು ಇಡೀ ನಾನು ಗುಂಡ್ಲುಪೇಟೆ ಕ್ಷೇತ್ರ ತಿರುಗಿದ್ರೆ ನಮ್ಗೆ ಕರೆಕ್ಟಾಗಿ ನಮ್ಮ ರಸ್ತೆಗಳೆಲ್ಲ ಆಗ್ಬೇಕು ಅಂತ. ಯಾಕಂದ್ರೆ ನಮ್ಗೆ ಈಗ ಹೆಚ್ಚು ಕಮ್ಮಿ ಇದು ಇಲ್ಲಿಂದ ಎಲ್ಚಕ್ಕಿವರೆಗೆ ಏಳು ಕಿಲೋಮೀಟರ್ ಒಂಬತ್ತು ಕಿಲೋಮೀಟರ್ ಆಗ್ತದೆ, ಲೊಕ್ಕರೆಯವ್ರಿಗೆ ಒಂಬತ್ತು ಕಿಲೋಮೀಟರ್ ಆಗ್ತದೆ. ಜೊತೆಗೆ ಇವತ್ತು ನೀರಿನ ಸಮಸ್ಯೆ ಇಲ್ಲ, ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇವಾಗ ಬರ ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಿದ್ವಿ. ಈಗ ಬೋರ್ವೆಲ್ ನೀರಿಗೆ ಸರ್ಕಾರನೇ ಆದೇಶ ಮಾಡಿದೆ, ಚುನಾವಣೆ ಆಯೋಗನು ಅದಕ್ಕೆ ಯಾವುದೇ ತರದ ತಡೆ ಹೊಡೆದಿಲ್ಲ. ಅಂದ್ರೆ ಅದು ಸರ್ಕಾರದ ಯೋಜನೆ ಆದ್ರೂ ಅದಕ್ಕೇನೋ ಅವರು ಮಾಡಬಾರ್ದು ಅಂತ ಏನು ಹೇಳಿಲ್ಲ, ನೀತಿ ಸಂಹಿತೆ ಅದಕ್ಕೆ ಅನ್ವಯಿಸಲ್ಲ. ಸೊ ಹಂಗಾಗಿ ಈಗಾಗಲೇ ಸುಮಾರು ನಮ್ಮ ಗುಂಡ್ಲುಪೇಟೆಗೆ ಒಂದು ಮೂವತ್ತು ಮೂವತ್ತೈದು ಗ್ರಾಮಗಳಲ್ಲಿ ಬೋರ್ವೆಲ್ ತೆಗೆದು ನೀರು ತಂದಿದೆ. ಇನ್ನೂ ಏನಾದ್ರು ಆ ಥರ ಸಮಸ್ಯೆಗಳು ಇದ್ದಾಗ ಖಂಡಿತವಾಗ್ಲೂ ಹೇಳಿದ್ರೆ ಇಲ್ಲೂ ಕೂಡ ಏನಾದ್ರು ವ್ಯವಸ್ಥೆ, ಬೋರ್ವೆಲ್ ವ್ಯವಸ್ಥೆ ಮಾಡಬೇಕಾದ್ರೆ ಮಾಡುವಂಥ ಒಂದು ಕಾರ್ಯಕ್ರಮ ಇದೇ ಜಿಲ್ಲಾ ಪಂಚಾಯತ್ ವತಿಯಿಂದ ಮಾಡ್ತಾರೆ. ಅದ್ರ ಜೊತೆಗೆ ನಾ ಕೇಳೋದು ಏನಂದ್ರೆ, ನೀವು ಕಳೆದ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತು ಮೂವತ್ತು ವರ್ಷದಿಂದ ಏನ್ ಮಹದೇವ ಪ್ರಸಾದ್ ಅವರಿಗೆ ಬೆಂಬಲಿಸ್ತಾ ಬಂದಿದ್ದೀರಿ, ಅವ್ರು ಯಾವುದೇ ಪಕ್ಷಕ್ಕೆ ಹೋದ್ರು ಬೆಂಬಲಿಸ್ಕೊಂಡ್ ಬಂದಿರಿ. ಅದೇ ರೀತಿ ಎಂ ಪಿ ಚುನಾವಣೆಗಳಲ್ಲೂ ನೀವು ಈ ಭಾಗದಲ್ಲಿ ಅವರಿಗೆ ಹೆಚ್ಚಿನ ಬಹುಮತ ಕೊಡ್ತಾ ಬಂದಿದ್ದೀರಿ. ರಾಜೇಶ್ ಅವರು ಮಾತಾಡ್ತಾ ಸುಮಾರು ವಿಚಾರಗಳನ್ನ ಹೇಳಿದ್ರು. ನಾನು ಕೂಡ ಇವತ್ತು ಏನ್ ಹೇಳೋದು ನಿಮ್ಗೆ ಅಂದ್ರೆ, ಏನಾದ್ರೂ ಒಂದು ಸಮಾನವಾಗಿ ಎಲ್ಲರನ್ನು ನೋಡಿರುವಂತ ಪಕ್ಷ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಬಿಜೆಪಿ ಅವರು ಏನೇನೋ ಭರವಸೆಗಳು ಕೊಡ್ತಾರೆ, ಅದೇ ಈಡೇರಿಸೋ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಲ್ಲ. ದಯವಿಟ್ಟು, ಯಾಕಂದ್ರೆ ಇವತ್ತು ನನಗೆ ಒಂದು ನಿಮ್ಮ ಭಾಗದ ಹೇಳ್ಬೇಕು ಅಂದ್ರೆ ಬಂಡೀಪುರ ಟೂರಿಸಂ ಪ್ರವಾಸೋದ್ಯಮದ ಬಗ್ಗೆ ಮಾನ್ಯ ಮಾಜಿ ಶಾಸಕರು ಅಸೆಂಬ್ಲಿಲಿ ಮಾತಾಡ್ತಾರೆ, ಅವ್ರು ಶಾಸಕರಾಗಿದ್ದಾರೆ. ಆದ್ರೆ ಅಸೆಂಬ್ಲಿಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಆಗ್ಬೇಕು, ಈ ಬಂಡೀಪುರ ಭಾಗದಲ್ಲಿ ಇಲ್ಲೆಲ್ಲ ಗೋಪಾಲ ಸ್ವಾಮಿ ಬೆಟ್ಟ ಇದೆ, ಆ ಎಲ್ಲ ಇದೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಆಗಿ ಇರೋಂಥ ರಸ್ತೆ ಅನುದಾನ ತರಕ್ಕೆ ಆಗಿಲ್ಲ.
ಏನಿಲ್ಲ.
ಟೂರಿಸಂ ಡೆವಲಪ್ಮೆಂಟ್ ಅಂದ್ರೆ ಫಸ್ಟ್ ಇಲ್ಲಿ ರಸ್ತೆದ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ಈ ರೋಡ್ಲಿ ಏಳೆಂಟು ರೆಸಾರ್ಟ್ ಇದೆ. ಅದೇ ಟೂರಿಸಂ ಡೆವಲಪ್ಮೆಂಟ್ ಅನ್ನೋದು ಬೇಸಿಕ್ ಆಗಿ ರಸ್ತೆ ಆದ್ರೆ ರೆಸಾರ್ಟ್ ಮಾಡೋರು ಬರ್ತಾರೆ, ಜನ ಬರ್ತಾರೆ. ಇವತ್ತು ನಮ್ನ ನಮ್ ತಾಲೂಕ್ ಜನ ನಮ್ಮನ್ ಬೈಯೋದಲ್ದೆ, ಅಂದ್ರೆ ಈ ಮಂಗಳದ ರೋಡ್ ಬರ್ತಾರೆ, ಬೇರೆ ಬೇರೆ ದೇಶದವರೆಲ್ಲ ಬಂದು, ಇಡೀ ದೇಶದವರೆಲ್ಲ ಬಂದು ನಮ್ ಬೈತಾರೆ, ಇಲ್ಲಿ ಯಾರು ಇದು ಎಮ್ ಎಲ್ ಎ ಇರೋರು, ಇದೊಂದು ರಸ್ತೆ ಸರಿ ಇಲ್ಲ ಅಂತ ಒಂದು ಪರಿಸ್ಥಿತಿಗೆ ತಂದ್ಬಿಟ್ಟವ್ರೆ. ಇದು ಈ ಈ ಒಂದು ಹೀನಾಯ ಪರಿಸ್ಥಿತಿ ಆಗ್ಬೇಕಾದ್ರೆ ಈ ಭಾಗದಲ್ಲಿ ಅವರು ಅವ್ರು ಏನ್ ಮಾಡಿದ್ರು ಅನ್ನೋದು ಅರ್ಥ ಆಯ್ತದೆ. ಇವತ್ತು ನಾವು ಬಂದ್ಮೇಲೆ ಒಂದು ಮೇಂಟೆನೆನ್ಸ್ ಅಲ್ಲಿ ಸ್ಕ್ಯಾರಿಫೈ ಮಾಡಿ ಅಂದ್ರೆ ಅದನ್ನ ಸಮ ಮಾಡಿ ಒಂದು ರೋಲರ್ ಮಾಡಿ ಬಿಟ್ಟಿದ್ರು ಅಷ್ಟೇ. ಆದ್ರೆ ಇದನ್ನ ಖಂಡಿತ
ನಮಗೆ ಎತ್ಬಿಟ್ಟಿಲ್ಲ ಸರ್, ಎಲ್ಲ ಜಲ್ಲಿಯಲ್ಲೇ ಎತ್ಬಿಟ್ಟು ಭಾಳ
ಮಾಡಿಲ್ಲ ಇನ್ನು. ಜೈಲಲ್ಲೇ ಎದ್ಬಿಟ್ಟು ಫುಲ್ ಧೂಳು ಸರ್, ಸಿಗಬೇಡ.
ಅದೇ ಅದರಿಂದ ಈಗ ಸಮಸ್ಯೆ ಇದೆ ಖಂಡಿತವಾಗ್ಲೂ. ಈ ಚುನಾವಣೆ ಆದ ತಕ್ಷಣ ನಾವು ಅದನ್ನ ಕ್ರಮ ವಹಿಸಿ ಗ್ಯಾರಂಟಿ ಅದಕ್ಕೆ ಒಂದು ಅನುದಾನ ಬೇಕು. ಇಲ್ಲೆಲ್ಲ ಈಗ ನಾನು ಮಾತಾಡಕ್ಕಾಗಲ್ಲ ಚುನಾವಣೆ ಇರೋದ್ರಿಂದ. ಖಂಡಿತವಾಗ್ಲೂ ಹಾಕ್ಸಿ ನಿಮ್ಗೆ ಈ ರೋಡ್ನ ಆದಷ್ಟು ಬೇಗ, ಯಾಕಂದ್ರೆ ನನ್ಗೂ ಒಂದು ಸವಾಲಿದು, ಯಾಕಂದ್ರೆ ನಾನು ಬಂದಾಗಲೆಲ್ಲ ಈ ರೋಡ್ ನಮ್ಗೇನೆ ಬೇಜಾರಾಗ್ತದೆ. ಇದು ಮತ್ತೆ ನಮ್ಮ ಬಾ ಇದು ಬೆಳವಾಡಿ ರೋಡ್ ಅವೆರಡು ಆಗ್ಬೇಕು, ಖಂಡಿತವಾಗ್ಲೂ ಮಾಡ್ಸೋಣ ನಾನು ಕೆಲಸ ಮಾಡ್ತೀವಿ ಏ ಅಂತ ಹೇಳ್ತಾ, ಇವತ್ತೇನು ನಮ್ಮ ಕೇಂದ್ರ ಸರ್ಕಾರದಲ್ಲಿ ಕೂಡ ಸಾಕಷ್ಟು ಅನುದಾನಗಳು ತರುವಂತ ಅವಕಾಶಗಳಿದ್ದಾವೆ.
ಸುನಿಲ್ ಗೆದ್ರೆ ಮಾಡ್ತಾರೆ ತಗೊಳ್ಳಿ. ಸುನಿಲ್ ಗೆದ್ರೆ
ಹೇಳಕ್ಕಾಗಲ್ಲ, ನಾಳೆ ಪ್ರವಾಸೋದ್ಯಮದ ಇದು ಏನು ನಮ್ಮ ಈ ರೋಡ್ನ ಬೇಕಾದ್ರೆ ನಾವು ಸೆಂಟ್ರಲ್ ಇಂದಾನು ಹಾಕ್ಸ್ಕೋಬಹುದು. ಸೊ ಹಂಗಾಗಿ ನಾನು ನಿಮ್ನೆಲ್ಲ ಕೇಳ್ಕೊಳ್ಳೋದೇನು ಅಂದ್ರೆ, ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅವ್ರನ್ನ ಪಕ್ಷ ತೀರ್ಮಾನ ಮಾಡಿ ನಿಲ್ಲಿಸಿದೆ. ಅವರು ಏನ್ ರಾಜಕೀಯ ಹೊಸಬ್ರಲ್ಲ, ಕಳೆದ ಮೂವತ್ತು ವರ್ಷದಿಂದ ಅವ್ರ ತಂದೆ ನಲವತ್ತು ವರ್ಷದಿಂದ ಸಚಿವರ ಶಾಸಕ ಸಚಿವರಾಗಿದ್ದಾರೆ. ಇವತ್ತು ಸುನೀಲ್ ಬೋಸ್ ಅವರು ಕೂಡ ಎರಡ್ ಸಾವಿರದ ಎಂಟರಿಂದ ಎರಡ್ ಮೂರು ಬಾರಿ ಪ್ರಯತ್ನ ಪಟ್ಟರು. ಆದ್ರೆ ಈಗ ಅವ್ರಿಗೆ ಬಿ ಫಾರಂ ಸಿಕ್ಕಿದೆ. ಖಂಡಿತವಾಗ್ಲೂ ಅವರು ಕೆಲಸ ಮಾಡ್ತಾರೆ. ಇವತ್ತು ನೀವು ನೋಡಿದಿರಿ, ನಮ್ಗೆ ಗೊತ್ತಿದ್ದಂಗೆ ನಾನು ಹ್ಮ್ ಧ್ರುವನಾರಾಯಣವರು ನಮ್ಮ ತಾಯಿಯವರ ಶಾಸಕರಾಗಿದ್ದಾಗ, ನಮ್ಮ ತಂದೆಯವರು ತೀರ್ಕೊಂಡ ನಂತರ ಶಾಸಕರು ಸಚಿವರಾಗಿದ್ದಾಗ, ನಮ್ಮ ತಾಯಿಯವರು ಧ್ರುವನಾರಾಯಣವರು ಎಂ ಪಿ ಆಗಿದ್ದಾಗ ಆ ಒಂದು ಏನು ಅವಧಿ ಇತ್ತು ಅವಾಗ ಅವ್ರು ನಮ್ಮನ್ನೇ ಕೇಳ್ತಿರಪ್ಪ. ನಮ್ಮ ತಾಯಿಯವ್ರಿಗೆ ಹೇಳೋರು, ಹಿಂಗ್ ನೋಡಿ ಗುಂಡ್ಲುಪೇಟೆಯಲ್ಲಿ ಜನ ಬಂದಿದ್ದಾರೆ, ಊರವರು ಅನುದಾನ ಕೇಳ್ತಾರೆ, ಹಾಕ್ತೀವಿ ಅಂತ ಹೇಳೋರು. ಸೊ ಹಂಗಾಗಿ ಶಾಸಕರಿಗೆ ಒಂದು ವಿಚಾರ ಮುಟ್ಟಿಸಿ ಎಂ ಪಿ ಕೆಲಸ ಮಾಡೋದ್ರಿಂದ ನಾವು ನೀವು ಎಂ ಪಿನೂ ಭೇಟಿ ಮಾಡ್ಬೋದು. ಅವರಿಂದ ಆಗಿದ್ರೆ ನನ್ನ ಹತ್ರ ಬಂದ್ರು ನಾನು ಕೂಡ ಅವ್ರಿಗೆ ಹೇಳಿ ಹಾಕ್ಸ್ಕೊಡೋಂಥ ವ್ಯವಸ್ಥೆ ಮಾಡೇ ಮಾಡ್ತೀವಿ. ಅದ್ರಲ್ಲಿ ಏನೇ ಥರದ ಅನುಮಾನಗಳಿಲ್ಲ. ಸುಮ್ಮನೆ ಬಿಜೆಪಿ ಅವರ ಅಪಪ್ರಚಾರಕ್ಕೆಲ್ಲ ಕಿವಿ ಕೊಡ್ಬೇಡಿ ದಯವಿಟ್ಟು. ಹೇಳಿದ್ನಲ್ಲ, ಮಾತಾಡೋದು ಸುಲಭ. ಈಗ ನಾನು ನಿಮ್ ಜೊತೆ ಇನ್ನೂ ಅರ್ಧ ಗಂಟೆ ಮಾತಾಡ್ಬೋದು, ಆದ್ರೆ ಪ್ರಯೋಜನ ಇಲ್ಲ. ಕೆಲಸ ಆಗ್ಬೇಕು, ಜನಕ್ಕೆ ಅನುಕೂಲ ಆಗ್ಬೇಕು, ಆ ದೃಷ್ಟಿಯಲ್ಲಿ ಕೆಲಸ ಮಾಡ್ಬೇಕಾಗಿದೆ. ಸೊ ಹಂಗಾಗಿ ದಯವಿಟ್ಟು ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ಈ ಸಲನೂ ಕೂಡ ಕಾಂಗ್ರೆಸ್ ಪಕ್ಷದ ಬೆಂಬಲಿಸೋ ಮುಖಾಂತರ ಧ್ರುವನಾರಾಯಣವ್ರಿಗೂ ನೀವು ಲೀಡ್ ಕೊಟ್ಟಿದ್ದೀರಿ. ಅವರು ಕೂಡ ನಮ್ಮ ಭಾಗದ ಒಳ್ಳೆ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ಸೊ ಹಂಗಾಗಿ ಈ ಸಲ ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ರಿಸ್ಕ್ ತಗೋಬೇಕು. ಯಾಕಂದ್ರೆ ಎಮ್ ಎಲ್ ಎ ಎಲೆಕ್ಷನ್ ಆದ್ರೆ ಅದೊಂಥರ, ಅದು ಎಲ್ಲ ಗ್ರಾಮಗಳಿಗೂ ಭೇಟಿ ಕೊಟ್ಟು ನಮಗೆ ಟೈಮು ಇರ್ತದೆ. ಬಟ್ ಇವತ್ತು ಎರಡ್ ಸಾವಿರದ ನೂರ ಅರವತ್ತೇಳು ಬೂತ್ ಇದೆ ನಮ್ಮ ಅಭ್ಯರ್ಥಿಗೆ ಇಡೀ ಎಂಟ ಎಮ್ ಎಲ್ ಎ ಕ್ಷೇತ್ರದಲ್ಲಿ. ಸೊ ಹಂಗಾಗಿ ಅವರೆಲ್ಲ ಕಡೆ ಹೋಗಕ್ಕಾಗ್ತಿರೋದ್ರಿಂದ ನಾಳೆ ಮತ್ತು ನಾಳೆ ಎರಡು ದಿನ ಗ್ರಾ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಭೆ ಮಾಡ್ತೀವಿ. ನಾಳಿದ್ದು ಹಂಗ ನಾಳೆ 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 ಮಧ್ಯಾಹ್ನ ಅಂಗಳಕ್ಕೆ ಬರ್ತಾರೆ.
ನಾಳೆ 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 ಸರ್, ಮಧ್ಯಾಹ್ನ ನಾಳೆ.
ನೀವು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ಕೊಳ್ಳಿ.
ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು.